ಯಾರಿಗೂ ಕೂಡ ವೈಯಕ್ತಿಕವಾಗಿ ನಿಂದನೆ ಮಾಡುವಂಥ ಅಧಿಕಾರ ಇಲ್ಲ, ಇದನ್ನು C M D C M ಕೂಡ ಹೇಳಿದ್ದಾರೆ. ಜಮೀರ್ ವಿರುದ್ಧ ಶಿಸ್ತು ಕ್ರಮ ಅಂತ ಹೇಳಿ priyank kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿ ಜೆ ಡಿ ಎಸ್ ನಾಯಕರು ಇಷ್ಟೆಲ್ಲ ಮಾತನಾಡ್ತಾರಲ್ಲ, ಈ ಹಿಂದೆ ಅರಗ ಜ್ಞಾನೇಂದ್ರ kharge ಬಗ್ಗೆ ಮಾತನಾಡಿದ್ರು. ಸುಟ್ಟಂತೆ ಕಾಣ್ತಾರೆ, ಚರ್ಮ ಸುಟ್ಟು ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ರು. ಆಗ B J P J D S ಯಾರಾದರೂ ನಾಯಕರು ಮಾತನಾಡಿದ್ರಾ? ಆದರೂ ಬಣ್ಣದ ಬಗ್ಗೆ ಯಾರೂ ಕೂಡ ಮಾತನಾಡಬಾರ್ದು ಅಂತ ಹೇಳಿ priyank kharge ಹೇಳಿದ್ದಾರೆ.
ಯಾರೂ ಕೂಡ ವೈಯಕ್ತಿಕವಾಗಿ ನಿಂದನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ ಅಂತ. ಆಮೇಲೆ ಬಿ ಜೆ ಪಿಯವರು ಇರ್ಬೋದು, ಜೆ ಡಿ ಎಸ್ ಅವರು ಇರ್ಬೋದು, ಇಷ್ಟೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಅರಗ ಜ್ಞಾನೇಂದ್ರ ಅವರು ಒಬ್ಬ sitting minister, former home minister ಅವರು kharge ಸಾಹೇಬ್ರ ಬಗ್ಗೆ ಮತ್ತು ನಮ್ಮ ಕುಟುಂಬದವ್ರ ಬಗ್ಗೆ ಏನು ಹೇಳಿದ್ರು? kharge ಸಾಹೇಬರು ಸುಟ್ಟದಂಗೆ ಕಾಣಿಸ್ತಾರೆ, ಚಾರ್ಡ್ ಇದ್ದಾರೆ, ಸುಟ್ಟೋಗಿದೆ ಅವ್ರದ್ದು ಚರ್ಮ ಎಲ್ಲ ಬ್ಲ್ಯಾಕ್ ಆಗಿದ್ದಾರೆ ಅಂತ ಹೇಳಿದಾಗ ಬಿ ಜೆ ಪಿಯವರು ಏನಂದ್ರು, ಏನಾದರೂ ಮಾಡಿದ್ರ? ನ್ಯಾಷನಲ್ ನ್ಯೂಸ್ ಆಯ್ತಾ ಇದು? ಹಾಂ, ಯಾಕೆ ಅವಾಗೆಲ್ಲ ಸುಮ್ಮನಿದ್ರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರೆಲ್ಲರೂ? ಅರಗ ಜ್ಞಾನೇಂದ್ರ ಹೇಳೋ ಅವರು ಹೇಳಿರೋದು ತಪ್ಪು ಅಂತ ಯಾರನ್ನ ಒಬ್ರು ಹೇಳಿದ್ರ? ಹಂಗಂತ ನಾವು ಜಮೀರ್ ಅವ್ರು ಹೇಳಿರೋದು ಸರಿ ಅಂತ ನಾವು ಹೇಳ್ತಾ ಇಲ್ಲ. ಈಗಾಗಲೇ ಇದ್ರ ಬಗ್ಗೆ ಚರ್ಚೆ ಆಗಿದೆ, ವರಿಷ್ಠರು ಮಾತನಾಡಿದ್ದಾರೆ ಇದ್ರ ಬಗ್ಗೆ. ಯಾರಿಗೂ ಕೂಡ ಅವರ ಬಣ್ಣದ ಬಗ್ಗೆ ಇರ್ಬೋದು, ಅವರ ಹಾವಭಾವದ ಬಗ್ಗೆ ಇರ್ಬೋದು, ಅದಕ್ಕೆ ಪ್ರಶ್ನೆ ಮಾಡೋದು ಯಾರಿಗೂ ಅಧಿಕಾರ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.